ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ doctor B K Ram Praveen, Janatha Ayurveda Hassan. ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನಾ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಸಾಮಾನ್ಯವಾಗಿ ನಮ್ಮ ದೇಹ ಕ್ಲೀನ್ ಮಾಡ್ಕೋಬೇಕು ಅಂದರೆ ನಾವು ಬಾಹ್ಯವಾಗಿ ಎಕ್ಸ್ಟರ್ನಲಿ ಸ್ನಾನ ಮಾಡ್ತೀವಿ. ಇದರಿಂದ ನಮಗೆ ದೇಹ ಬಾಹ್ಯವಾಗಿ ಎಕ್ಸ್ಟರ್ನಲಿ ಕ್ಲೀನ್ ಆಗುತ್ತೆ. ಆದರೆ ಆಂತರಿಕವಾಗಿ ಕ್ಲೀನ್ ಆಗಬೇಕು ಅಂತಂದರೆ ನಾವೇನು ಮಾಡಬೇಕು? ಸಾಮಾನ್ಯವಾಗಿ ನಾವು ವಾತಾವರಣದಲ್ಲಿ ಹೊರಗಡೆ ಒಂದು ಓಡಾಡಬೇಕಾದ್ರೆ ಧೂಳಿರ್ಬೋದು, ವಾಯು ಮಾಲಿನ್ಯ ಇರ್ಬೋದು, ಆಹಾರ ಪದ್ಧತಿ ಇರ್ಬೋದು, ಈ ಎಲ್ಲ ಒಂದು ಡಸ್ಟಿಗೆ ಎಕ್ಸ್ಪೋಜರ್ ಆಗೋದಿರ್ಬೋದು. ಇವೆಲ್ಲ ಒಂದು ಸಂದರ್ಭಗಳಲ್ಲಿ ವಿಷಪೂರಿತ ಅಂಶಗಳು ನಮ್ಮ ದೇಹದ ಒಳಗಡೆ ಸೇರಿರ್ತದೆ. ಇದು ಯಾವಾಗ ಜಾಸ್ತಿ ಆಗ್ತದೋ ನಮಗೆ ಹಲವಾರು ಕಾಯಿಲೆಗಳು ಉತ್ಪತ್ತಿ ಆಗ್ತದೆ. ರೆಸ್ಪಿರೇಟರಿ ಸಿಸ್ಟಮಿಗೆ ಸಂಬಂಧಪಟ್ಟಿದ್ದು, ಡೈಜೆಸ್ಟಿವ್ ಸಿಸ್ಟಮಿಗೆ ಸಂಬಂಧಪಟ್ಟಿದ್ದು, ಎಕ್ಸ್ಕ್ರಿಟರಿ ಸಿಸ್ಟಮಿಗೆ ಸಂಬಂಧಪಟ್ಟಿದ್ದು, ಈ ಎಲ್ಲ ಒಂದು ಕಾಯಿಲೆಗಳು ಉತ್ಪತ್ತಿಯಾಗುವ ಸಾಧ್ಯತೆಗಳು ಹೆಚ್ಚು. ಆದ್ದರಿಂದ ಈ ಒಂದು ನಾವು ಹೊರಗೆ ಆಹಾರ ಪದ್ಧತಿ ಇರ್ಬೋದು, ಜೀವನ ಶೈಲಿ ಇರ್ಬೋದು, ವಾಯು ಮಾಲಿನ್ಯದಿಂದ ಇರಬಹುದು, ಡಸ್ಟಿಂದ ಇರ್ಬೋದು, ಸ್ಮೋಕಿಂದ ಇರ್ಬೋದು, ಯಾವುದೇ ಒಂದು ಈ ಒಂದು ಮಾಲಿನ್ಯದಿಂದ ಸಂಗ್ರಹ ಆಗಿರ್ತಕ್ಕಂತಹ ವಿಷಪೂರಿತ ಅಂಶಗಳನ್ನ ಯಾವ ರೀತಿ ನಾವು ದೇಹದಿಂದ ತೆಗೆದುಹಾಕಬೇಕು, ಆರೋಗ್ಯವನ್ನು ಕಾಪಾಡ್ಕೋಬೇಕು ಅನ್ನೋದನ್ನು ಇವತ್ತಿನ ಒಂದು ಸಂಚಿಕೆಯಲ್ಲಿ ತಿಳಿಸ್ತೀನಿ. ಇದಕ್ಕೆ ಪ್ರಮುಖವಾಗಿ ಏಳು ರೀತಿಯ ಹಣ್ಣುಗಳನ್ನ ಸೇವನೆ ಮಾಡಬೇಕು. ಆ ಹಣ್ಣುಗಳು ಯಾವುದು, ಅದರಲ್ಲಿ ಯಾವುದು ಅಂಶ ಇದೆ, ಅದು ನಮ್ಮ ದೇಹಕ್ಕೆ ಯಾವ ರೀತಿ ಉಪಯೋಗ ಆಗಿದೆ ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಮೊದಲನೆಯ ಹಣ್ಣು ನಿಂಬೆಹಣ್ಣು. ನಿಂಬೆಹಣ್ಣಿನಲ್ಲಿ ವೈಟಮಿನ್ ಸಿ ಅಧಿಕವಾಗಿದೆ. ಆದ್ದರಿಂದ ಪ್ರತಿನಿತ್ಯ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಲೋಟ ಬಿಸಿ ನೀರಿಗೆ ನಿಂಬೆ ಹಣ್ಣನ್ನು ಹಿಂಡ್ಕೊಂಡು ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದ್ರಿಂದ ದೇಹದಲ್ಲಿರ್ತಕ್ಕಂಥ ವಿಷಪೂರಿತ ಅಂಶಗಳು, ಕೆಟ್ಟ ಅಂಶಗಳು ದೇಹದಿಂದ ಹೊರಗಡೆ ಹೋಗ್ತದೆ, ಮೂತ್ರ ರೂಪದಲ್ಲಿ ಹೊರಗಡೆ ಹೋಗ್ತದೆ. ಎರಡನೆಯ ಒಂದು ಹಣ್ಣು ಅಂತಂದರೆ ಬೆರ್ರಿ ಹಣ್ಣುಗಳು. ಸ್ಟ್ರಾಬೆರ್ರಿ, ಬ್ಲೂಬೆರ್ರಿ, ಬ್ಲಾಕ್ಬೆರ್ರಿ, ರಾಸ್ಬೆರ್ರಿ, ಈ ಥರ ಈ ಬೆರ್ರಿ ಹಣ್ಣುಗಳನ್ನ ನೀವು ಸೇವನೆ ಮಾಡೋದ್ರಿಂದ ಇದರಲ್ಲಿ ನಾರಿನಂಶ ಇರ್ತದೆ, ಫೈಬರ್ ಅಂಶ ಇರ್ತದೆ. ಇದು ನಮ್ಮ ದೇಹದಲ್ಲಿರ್ತಕ್ಕಂತಹ ವಿಷಪೂರಿತ ಅಂಶಗಳನ್ನ ಹೊರಹಾಕ್ತದೆ, ಡೈಜೆಷನ್ನಿಗೆ ಸಹಾಯ ಮಾಡ್ತದೆ, ಆರೋಗ್ಯವನ್ನು ಕಾಪಾಡಲು ತುಂಬಾ ಸಹಕಾರಿಯಾಗಿದೆ. ಮೂರನೆಯ ಒಂದು ಹಣ್ಣು ಅಂದರೆ ಆ್ಯಪಲ್, ಸೇಬು. ಒಂದು ಗಾದೆ ಇದೆ, "An apple a day keeps doctor away." ಪ್ರತಿನಿತ್ಯ ಯಾರು ಒಂದು ಸೇಬು ತಿಂತಾರೋ ಅವರು ಡಾಕ್ಟ್ರ ಅವಶ್ಯಕತೆ ಅವ್ರಿಗೆ ಬರೋದಿಲ್ಲ.
ಈ ಒಂದು ಆ್ಯಪಲ್ನಲ್ಲಿ, ಸೇಬಿನಲ್ಲಿ ಪೆಕ್ಟಿನ್ ಅಂತ ಒಂದು ಸಾಲ್ಯುಬಲ್ ಫೈಬರ್ ಇದೆ. ಈ ಸಾಲ್ಯುಬಲ್ ಫೈಬರ್ ಅಂತಂದರೆ ಕರಗ್ತಕ್ಕಂತಹ ನಾರಿನಂಶ. ಇದು ಏನು ಮಾಡ್ತದೆ ಅಂದರೆ ನಮ್ಮ ಸಣ್ಣ ಕರುಳಿನಲ್ಲಿರ್ತಕ್ಕಂತಹ ವಿಷಪೂರಿತ ಅಂಶಗಳನ್ನ ಎಲ್ಲದನ್ನೂ ಸುಲಭವಾಗಿ ಅದು ಜೀರ್ಣ ಮಾಡಿ ಅದು ದೇಹದಿಂದ ಹೊರಗಡೆ ಹಾಕುತ್ತದೆ. ಸಾಲ್ಯುಬಲ್ ಫೈಬರ್ ಇರೋದ್ರಿಂದ ಈ ಇಂಟೆಸ್ಟೈನ್ನ ಕ್ಲೀನ್ ಮಾಡ್ತದೆ, ಕರುಳನ್ನ ಕ್ಲೀನ್ ಮಾಡಿ ಮಲ ರೂಪದಲ್ಲಿ ವಿಷಪೂರಿತ ಅಂಶಗಳು ಹೋಗ್ತದೆ. ನಾಲ್ಕನೆಯ ಒಂದು ಹಣ್ಣು ಅಂದರೆ ಕಲ್ಲಂಗಡಿ ಹಣ್ಣು. ಕಲ್ಲಂಗಡಿ ಹಣ್ಣಲ್ಲಿ ತೊಂಬತ್ತು ಪ್ರತಿಶತ ನೀರಿನಂಶ ಇದೆ. ಇದು ಬಾಡಿ ಡಿಹೈಡ್ರೇಟ್ ಆಗೋದನ್ನು ತಡೀತದೆ, ಇದನ್ನು ಬಾಡಿನ ಹೈಡ್ರೇಟ್ ಮಾಡ್ತದೆ. ಇದು ಅಂದರೆ ನೀರಿನಂಶ ಜಾಸ್ತಿ ಇರೋದ್ರಿಂದ ಮೂತ್ರಪಿಂಡಗಳ ಕಾರ್ಯಕ್ಷಮತೆಯನ್ನು ಹೆಚ್ಚಿಸ್ತದೆ, ಕಿಡ್ನಿ ಫಂಕ್ಷನ್ನ ಜಾಸ್ತಿ ಮಾಡ್ತದೆ, ಬಾಡಿನ ಕಿಡ್ನಿ ಫಿಲ್ಟ್ರೇಷನ್ ಚೆನ್ನಾಗಿ ಮಾಡ್ತದೆ, ದೇಹದಲ್ಲಿ ಒಳಗಡೆ ಇರ್ತಕ್ಕಂತಹ ವಿಷಪೂರಿತ ಅಂಶಗಳನ್ನ ಹೊರಗಡೆ ಹಾಕ್ತದೆ. ಒಂದು ರೀತಿ ಹೇಳಬೇಕು ಅಂದರೆ ಬಾಡಿನ ಇಂಟರ್ನಲಿ ಕ್ಲೀನ್ ಮಾಡ್ತದೆ, ವಾಶ್ ಮಾಡ್ತದೆ. ಐದನೆಯ ಒಂದು ಹಣ್ಣು ಅಂತಂದರೆ ಅನಾನಸ್. ಅನಾನಸ್ನಲ್ಲಿ ಬ್ರೋಮೋಲಿನ್ ಎಂಬ ಒಂದು ಎನ್ಸೈಮ್ ಇದೆ, ಕಿಣ್ವ ಎನ್ಸೈಮ್ ಇದೆ. ಈ ಎನ್ಸೈಮ್ ಏನು ಮಾಡ್ತದೆ ಅಂದರೆ ಇದು ನಮ್ಮ ದೇಹದಲ್ಲಿ ನಾವು ಆಹಾರ ಸೇವನೆ ಮಾಡಿರ್ತೀವಿ, ಕಾರ್ಬೋಹೈಡ್ರೇಟ್ಸ್ ಸೇವನೆ ಮಾಡಿರ್ತೀವಿ, ಪ್ರೋಟೀನ್ ಸೇವನೆ ಮಾಡಿರ್ತೀವಿ ಅಥವಾ ಫ್ಯಾಟ್ ಸೇವನೆ ಮಾಡಿರ್ತೀವಿ. ಈ ಪ್ರೋಟೀನ್ ಡೈಜೆಷನ್ಗೆ, ಪ್ರೋಟೀನ್ ಯಾ ಡೈಜೆಷನ್ಗೆ ಸುಲಭವಾಗಿ ಇದು ಮಾಡ್ತದೆ. ಈ ಬ್ರೋಮೋಲಿನ್ ಅಂಶ ಪ್ರೋಟೀನ್ನ ಡೈಜೆಷನ್ ಮಾಡೋದ್ರಿಂದ ನಮಗೆ ಶಕ್ತಿ ಜಾಸ್ತಿ ಬರ್ತದೆ, ಅನ್ ಆರೋಗ್ಯವನ್ನು ಕಾಪಾಡ್ತದೆ ಹಾಗೂ ವಿಷಪೂರಿತ ಅಂಶಗಳು ದೇಹದಿಂದ ಹೊರಹೋಗಿ ನಮ್ಮ ಆರೋಗ್ಯವನ್ನು ಕಾಪಾಡಲು ತುಂಬಾ ಸಹಕಾರಿಯಾಗಿದೆ. ಆರನೆಯ ಒಂದು ಹಣ್ಣು ಅಂತಂದರೆ ಪಪ್ಪಾಯ. ಪಪ್ಪಾಯ ಅಂದರೆ ಇದನ್ನು ಸೇವನೆ ಮಾಡೋದ್ರಿಂದ ಜೀರ್ಣಕ್ರಿಯೆ ಸರಾಗವಾಗ್ತದೆ, ಮಲಬದ್ಧತೆ ನಿವಾರಣೆ ಆಗ್ತದೆ. ಆಹಾರ ಏನಾದರೂ ಇಂಡೈಜೆಷನ್ ಆಗಿದ್ದರೆ, ಅಜೀರ್ಣ ಇದ್ದ ಸಂದರ್ಭದಲ್ಲಿ ಈ ಒಂದು ಅಥವಾ ಹೊಟ್ಟೆ ಉಬ್ಬರ ಅಥವಾ ಕಾನ್ಸ್ಟಿಪೇಷನ್, ಮಲಬದ್ಧತೆ ಇದ್ದ ಸಂದರ್ಭದಲ್ಲೂ ಈ ಒಂದು ಪಪ್ಪಾಯನ ಸೇವನೆ ಮಾಡೋದ್ರಿಂದ ಸುಲಭವಾಗಿ ಜೀರ್ಣ ಆಗಿ ಮಲ ವಿಸರ್ಜನೆ ಆಗ್ತದೆ, ವಿಷಪೂರಿತ ಅಂಶಗಳು ದೇಹದಿಂದ ಹೊರಗಡೆ ಹೋಗ್ತದೆ. ಏಳನೆಯ ಒಂದು ಹಣ್ಣು ಅಂತಂದರೆ ದ್ರಾಕ್ಷಿ. ಈ ದ್ರಾಕ್ಷಿ ಹಣ್ಣುಗಳಲ್ಲಿ ರೆಸ್ವೆರೆಟ್ರಾಲ್ ಎಂಬ ಒಂದು ಆಂಟಿ ಆಕ್ಸಿಡೆಂಟ್ ಇದೆ. ಈ ಆಂಟಿ ಆಕ್ಸಿಡೆಂಟ್ ಅಂತಂದರೆ ಇದು ಯಾವ ರೀತಿ ಕೆಲಸ ಮಾಡ್ತದೆ ಅಂದರೆ ಲಿವರ್ನ ಶುದ್ಧೀಕರಿಸ್ತದೆ, ಲಿವರ್ನ ಒಂದು ಕಾರ್ಯಕ್ಷಮತೆ ಹೆಚ್ಚಿಸ್ತದೆ, ಅದರ ಜೊತೆಗೆ ರಕ್ತವನ್ನು ಶುದ್ಧಿ ಮಾಡ್ತದೆ. ಹಾಗೆ ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಈ ಏಳು ಹಣ್ಣುಗಳು ಯಾವ ರೀತಿ ಕೆಲಸ ಮಾಡ್ತದೆ ಅನ್ನೋದನ್ನು ತಮಗೆ ತಿಳಿಸ್ಕೊಟ್ಟಿದ್ದೀನಿ. ಆದ್ದರಿಂದ ನಿಮ್ಮ ಜೀವನದಲ್ಲಿ, ಜೀವನ ಶೈಲಿಯಲ್ಲಿ, ಆಹಾರದಲ್ಲಿ, ವಿಹಾರದಲ್ಲಿ, ಅದರ ಜೊತೆಗೆ ಈ ಹಣ್ಣುಗಳ ಸೇವನೆಯನ್ನು, ಈ ಹಣ್ಣುಗಳನ್ನ ಸೇವನೆ ಮಾಡಿ ದೇಹವನ್ನು ಆಂತರಿಕವಾಗಿ ಶುದ್ಧೀಕರಿಸ್ಕೊಳ್ಬೇಕು ಅಂತ ಹೇಳ್ತಾ, ಕ್ಲೀನ್ ಮಾಡಿಕೊಂಡು ಆರೋಗ್ಯವನ್ನು ಕಾಪಾಡಿಕೊಂಡು ಆರೋಗ್ಯದಿಂದ ಇರ್ರಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಎಲ್ಲ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.